ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಯಾವ ಗಾಡಿ ಜೊತೆ ಬಂದಿದ್ದೀನಿ ಅಂತಂದರೆ ಸರ್, Celrio ಎರಡು ಸಾವಿರದ ಹದಿನಾರು ಮಾಡಲು, ಸಿಂಗಲ್ ಓನರು ಸರ್. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಇದು ಜೆಡ್ ಡಿ ಐ ಡೀಸೆಲ್ ಗಾಡಿ ಇದು ಸರ್. ಕಂಪ್ನಿ ಮ್ಯಾಗ್ವಿಲ್ ಇದೆ, ಇದೆಲ್ಲ ಕಂಪ್ನಿಯಿಂದ ಬರೋದೆ. ಬಟ್ ಇದು ನಿಮಗೆ ಫುಲ್ ಕ್ಯಾಶಿಗೂ ಆಗುತ್ತೆ, ಲೋನ್ ಆಪ್ಷನ್ಗೂ ಆಗುತ್ತೆ. ನೋಡಿ, ಗಾಡಿ ಒಂದು ರೌಂಡು ಫುಲ್ ತೋರಿಸ್ತೀನಿ, ಗಾಡಿ ಎಲ್ಲ ನೋಡ್ಕೊಂಬಿಡಿ. ಏನೇನು ಡೌಟೇ, ಎಷ್ಟೇ ಡೌಟ್ ಬಂದರೂ ನಮ್ಮ ಮೊಬೈಲ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಒಂದು ಸತಿ ನನಗೆ ಫೋನ್ ಮಾಡಿ ತಿಳ್ಕೊಬೋದು. ಗಾಡಿ ಒಂದು ರೌಂಡ್ ನೋಡ್ಕೊಂಬನ್ನಿ. ಸೊ ಗಾಡಿ ನನಗೆ ತೋರಿಸ್ತಾ ಹೋಗುತ್ತೀನಿ, ನೀವು ಗಾಡಿ ಬಗ್ಗೆ ಏನೈತೋ ನೋಡ್ಕೊಂಬಿಡಿ. ಡೌಟ್ ಇದ್ದರೆ ಮಾತ್ರ ಫೋನ್ ಮಾಡಿ. ನಾನು ಇನ್ನೊಂದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಇವಾಗ ಸರ್. ಲೋನ್ ಆಪ್ಷನ್ ಬೇಕು ಅಂತ ಅಂತಾರೆ. ಲೋನ್ ಆಪ್ಷನಿಗೆ ಅಂದರೆ ಇನ್ನೂ ತುಂಬ ಜನಕ್ಕೆ ತುಂಬ ಸತಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ತುಂಬ ಜನಕ್ಕೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಅದರಿಂದ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ಲೋನ್ ಆಪ್ಷನ್ಗೆ ಬೇಕು ಅಂತಂದರೆ ಸರ್, ಸಿಬಿಲ್ ಸ್ಕೋರ್ ಬಂದು ನಿಮಗೆ ಒಂದು ಮ್ಯಾಕ್ಸಿಮಮ್ಮು ಆರುನೂರ ಐವತ್ತರ ಮೇಲೆ ಸಿಬಿಲ್ ಸ್ಕೋರ್ ಇರಬೇಕು. ಮತ್ತು ಸ್ವಂತ ಮನೆ ಕೇಳ್ತಾರೆ, ಮತ್ತು ಗ್ಯಾರಂಟರ್ ಕೇಳ್ತಾರೆ. ಇವಾಗ ಏನು ಅಂತಂದರೆ ಹೊಸ್ದಾಗಿ ನಿಮಗೆ ಸ್ವಂತ ಮನೆ ಇದ್ದರೂ ಪರವಾಗಿಲ್ಲ, ಇಲ್ದರೂ ಪರವಾಗಿಲ್ಲ, ಯಾವ ರೆಂಟಲ್ ಅಗ್ರಿಮೆಂಟು, ಗ್ಯಾಸ್ ಬಿಲ್ಲು ಈ ಥರ ಯಾವುದೋ ಒಂದು ಇಲ್ಲಿ ಲೋಕಲ್ ಇದ್ದರೂ ಓಕೆ ಆಗುತ್ತೆ, ಇಲ್ಲ ಹೊರಗಡೆ ಇದ್ದರೂ ಆಗುತ್ತೆ. ಸೊ ನೀವು ಯಾವ ಥರ ಲೋನ್ ಮಾಡಬೇಕು, ಇಲ್ಲ ಲೋನ್ ನಿಮ್ಮ ಕಡೆ ಗೊತ್ತಿರೋರ ಕಡೆ ಲೋನ್ ಮಾಡಿಸ್ತೀನಿ ಅಂದರೂ ಓಕೆ, ಇಲ್ಲ ನೀವೇ ಮಾಡಿಸ್ಕೊಡಿ ಅಂದರೂ ಓಕೆ. ಯಾವ ಥರ ನಿಮ್ಗೆ ಆಪ್ಷನ್ ಇದೆ ಎಲ್ಲ ಆಪ್ಷನು ಕೊಟ್ಟಿರ್ತೀವಿ ಸರ್. ನಿಮಗೆ ಏನೇನು ಕೇಳಬೇಕು ಮಾಡಬೇಕು ಅಂತೀರೋ ಅದನ್ನು ನೀವು ಬ ಫೋನ್ ಮಾಡಿ ಕೇಳ್ಕೊಬೋದು. ಮತ್ತು ಇದು ಒಂದೇ ಗಾಡಿ ಅಂತಲ್ಲ ಸರ್, ತುಂಬ ಗಾಡಿಗಳಿದ್ದಾವೆ. ಎಷ್ಟು ದೊಡ್ಡ ಗಾಡಿ ಬೇಕಾದ್ರೆ ಇದೆ. ಚಿಕ್ಕ ಗಾಡಿಯಿಂದ ಇಂಡಿಕಾಯಿಂದ ಹಿಡಿದು ನಿಮಗೆ ಇನೋವಾ ಕ್ರಿಸ್ಟಾವರೆಗೂ ಇದೆ. ಸಿ ಎನ್ ಜಿ ಗಾಡಿಗಳಿದ್ದಾವೆ. ಇಪ್ಪತ್ತರ ಮೇಲೆ ಸಿ ಎನ್ ಜಿ ಗಾಡಿ ಬರುತ್ತೆ. ಇನ್ನೂ ತುಂಬ ಜನಕ್ಕೆ ಏನು ಡೌಟು ಅಂದರೆ ಯಾವಾಗಿಂದ ಸಿ ಎನ್ ಜಿ ಬಂತನೇ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಸರ್. ಸಿ ಎನ್ ಜಿ ಬಂದಿದ್ದು ಹತ್ತೊಂಬತ್ತರ ಮೇಲೆ. ಹತ್ತೊಂಬತ್ತರಲ್ಲಿ ಹೊಸ್ದಾಗಿ ಬಂದಾಗ ಎಲ್ಲ ಹೆದ್ರ್ಕೊಂಡು ಅದನ್ನು ಏನೋ ಸಿ ಎನ್ ಜಿ ಅನ್ನೋದು ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ತಗೊಂಡಿದ್ದಿಲ್ಲ. ಅದರಿಂದ ಇಪ್ಪತ್ತರ ಮೇಲೆ ಗಾಡಿಗಳೆಲ್ಲ ತಗೊಂಡಿದ್ದಾರೆ. ಸೊ ಇಪ್ಪತ್ತರ ಮೇಲೆ ನಿಮಗೆ ಸಿ ಎನ್ ಜಿ ಗಾಡಿ ಸಿಗ್ತವೆ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಎಲ್ಲ ಗಾಡಿಗಳು ಸಿಗ್ತವೆ. ಆಮೇಲೆ ನಾನು ಮೊದಲೇ ಹೇಳ್ದಂಗೆ ಜಿ ಎಸ್ ಟಿ ಕಮ್ಮಿ ಇದೆ, ಜಿ ಎಸ್ ಟಿ ಕಮ್ಮಿ ಇದೆ ಅಂತ ಹೇಳ್ಬೇಡಿ. ಮತ್ತು ಜಿ ಎಸ್ ಟಿ ಕಮ್ಮಿ ಆಗೈತೆ ಅಂತ ಅಂದಮೇಲೆ ನೀವು ಶೋರೂಮ್ ರೋಡ್ನೇ ನೋಡಬೇಕು. ಇದೆಲ್ಲ ಯೂಸ್ಡ್ ಕಾರು ಸರ್. ಇದೆಲ್ಲ ಯೂಸ್ಡ್ ಕಾರ್ ಅಂದಮೇಲೆ ಇದು ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗೋಲ್ಲ. ಏನು ರೇಟ್ ಇರುತ್ತೋ ನಾವು ಹೇಳಿದ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಗಾಡಿ ಸೂಪರಾಗಿದೆ, ಒಂದ್ಸತಿ ಬಂದು ವಿಸಿಟ್ ಮಾಡಿ ನೋಡಿ. ಏನೇ ಡೌಟ್ ಇದ್ದರೆ ಕಾಲ್ ಮಾಡಿ ಸರ್. ನೆಕ್ಸ್ಟ್ ಗಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದು ಸ್ವಿಫ್ಟು ಎರಡು ಸಾವಿರದ ಹದಿನೇಳರ ಮಾಡಲು, ಸೆಕೆಂಡ್ ಓನರು. ಇದು ಕೂಡ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗು. ಇದು ಕೂಡ ನಿಮಗೆ ಲೋನ್ ಆಪ್ಷನ್ಗೂ ಸಿಗುತ್ತೆ, ಫುಲ್ ಕ್ಯಾಶಿಗೂ ಸಿಗುತ್ತೆ. ಸೊ ಗಾಡಿ ನೋಡಿ ಬನ್ನಿ. ನಮ್ಮ ಹತ್ರ ಒಂದಲ್ಲ ಸರ್, ಹತ್ತು ಹದಿನೈದು ಗಾಡಿಗಳಿದ್ದಾವೆ. ಹಾಗೆ ನೋಡಿ, ವೈಟ್ ಬೋರ್ಡು ಐಟನ್ ಇದೆ.
ಅದು ಕೂಡ ತೋರಿಸ್ತೀನಿ, ಇದು ನೋಡ್ಕೊಳ್ಳಿ. ಫುಲ್ಲು ಯಾವುದೇ ಗಾಡಿ ಬೇಕು ಅಂದರೆ ವೈಟ್ ಬೋರ್ಡು ಸಿಗ್ತವೆ, ಎಲ್ಲ ಬೋರ್ಡು ಸಿಗ್ತವೆ ಸರ್. ಎಲ್ಲ ಗಾಡಿಗೂ ಲೋನ್ ಮಾಡಿಸ್ಕೊಡ್ತೀವಿ. ನೀವು ಯಾವ ಗಾಡಿಗೆ ಲೋನ್ ಬೇಕು ಅಂದರೆ ಲೋನ್ ಮಾಡಿ, ಇಲ್ಲ ಫುಲ್ ಕ್ಯಾಶಿಗಾದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ನೋಡಿ, ಹಾಗೆ ಗಾಡಿಗಳನ್ನ ತೋರಿಸ್ಕೊಂಡೇ ಹೋಗ್ತಾಯಿದ್ದೀನಿ. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೂ ಸರ್, ಸಣ್ಣ ಪುಟ್ಟ ಟಿಂಕರ್ ಆಯಿತು ಸರ್, ಯೂಸ್ಡ್ ಕಾರ್ ಇದು, ಯಾವುದು ಹೊಸ ಗಾಡಿ ಇಲ್ಲ, ಶೋರೂಮ್ ಕಂಡೀಷನ್ ಬೇಕು, ಇದರಲ್ಲಿ ಶೋರೂಮ್ ಹಿಸ್ಟ್ರಿ ಬೇಕು ಅನ್ನೋರೆಲ್ಲ ದಯವಿಟ್ಟು ಶೋರೂಮ್ಗೆ ಹೋಗಿ ತಗೊಂಬಿಡಿ ಸರ್. ಇಲ್ಲಿ ಬರಲೇ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಬರೋಕ್ಕೆ ಹೋಗಬೇಡಿ. ಇಲ್ಲಿ ಯೂಸ್ಡ್ ಕಾರ್ ಇದು. ಯೂಸ್ಡ್ ಕಾರ್ ಅಂದರೆ ಕಮ್ಮಿ ಬಜೆಟಲ್ಲಿ ಗಾಡಿ ಹುಡುಕ್ತಾ ಇರೋರು ಮಾತ್ರ ಇಲ್ಲಿ ತಗೋಬೇಕು. ಇಲ್ಲಿ ಶೋರೂಮ್ ಗಾಡಿ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅನ್ನೋರು ಎಲ್ಲ ನೀವು ಶೋರೂಮ್ಗೆ ಹೋಗಿ ತಗೊಂಬಿಡಿ. ನಾವು ಹೇಳಿದ ರೇಟಿಗೆ ನೀವು ಕೊಡಲ್ಲ, ನೀವು ಹೇಳಿದ ರೇಟಿಗೆ ನಾವು ಕೊಡಲ್ಲ. ಬನ್ನಿ, ಗಾಡಿ ಹತ್ರ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ವೀಡಿಯೋ ನೋಡಿ ಈಗ ತುಂಬ ಧನ್ಯವಾದಗಳು. ಮರೀದಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸರ್ ನಿಮ್ಮ ಫ್ರೆಂಡ್ಸಿಗೆ.